ಸುಮಾರು ಇಪ್ಪತ್ತು ವರ್ಷ ಆಗಿತ್ರಿ ಗೋನಾಳಕ್ಕೆ ಹೋಗ್ಲಾರ್ದ. ಇಪ್ಪತ್ತು ವರ್ಷ ಬರೀ ಸಂಚಾರ ಮಾಡಿದವ, ಬರೀ ಲೋಕ ಕಲ್ಯಾಣಕ್ಕಾಗಿ ಹುಟ್ಟಿ ಬಂದಾನವ. ನಮ್ಮ ನಿಮ್ಮಂಗೇನ ಹೆಂಡ್ರ ಮಾಡ್ಕೊಂಡು ಮಕ್ಕಳ ಮಾಡ್ಕೊಂಡು ಹೊಲ ಭೂಮಿ ಗಳಿಸಿ ಮಕ್ಕಳಿಗೆ ಈಡು ಮಾಡಿ ಸತ್ತು ಹೋಗಿ ಬಾಯ ಮಣ್ಣು ಹಾಕೊಳಕ್ ಬಂದಾನ, ನಾವು ಉದ್ಧಾರ ಮಾಡಕ್ ಬಂದಾನ ಪರಮಾತ್ಮವ. ಮತ್ತು ಅವನಿಗೆ ಹಿಂದೆ ಯಾರದಾರ? ಯಾರೂ ಇಲ್ಲವ. ಜಗತ್ತಿನ ಅಧಿಪತಿ ಅವ. ನಾವು ಪಶುಗಳು, ನಮಗೇನು ತಿಳಿತೈತ್ರಿ? ಅವ ಪಶುಪತಿ, ನಾವು ಪಶು ಆದ್ರೆ ಅವ ಪಶುಪತಿ. ಹಿಂಗ ಒಂದು ಇಪ್ಪತ್ತು ವರ್ಷ ಬರಲಿಲ್ಲ. ಈ ಕಡೆ ತಂದೆ ತಾಯಿಗೆ ವಯಸ್ಸಾಯ್ತು, ತಂದೆ ತಾಯಿಗೆ ವಯಸ್ಸಾಯ್ತು. ಮತ್ತು ಇದು ಲೌಕಿಕ ರೂಢಿ ನೋಡ್ರಿ. ಈ ಮಕ್ಕಳನ್ನ ಹೆರಿದ ಅದಕ್ಕ, ಮಕ್ಕಳನ್ನ ಹಡಿದ ಅದಕ್ಕ, ಅಂತ್ಯ ಕಾಲದೊಳಗ ವಯಸ್ಸಾದ ಬಳಕ ನಮ್ಮ ಶಕ್ತಿ ನಿಂತ ಬಳಕ ನನ್ನ ಮಕ್ಕಳು ಜಾಕಿ ಮಾಡ್ತಾವ ಅನ್ನೋದು ಒಂದ ಒಂದು ಉದ್ದೇಶಕ್ಕೆ ಮಕ್ಕಳನ್ನ ಹಡಿತೀವಿ, ಮಕ್ಕಳು ಜಾಕಿ ಮಾಡ್ತೀವಿ. ಹೌದಲ್ರಿವ? ಹೌದಲ್ಲ? ನಿಮ್ದು ಅಲ್ಲ ಅದ ಉದ್ದೇಶ ಐತೆ, ಒಂದು ಬೇರೆ ಅದ, ಎಲ್ಲಾರ್ದು ಅದೇ ಅದಲ್ಲ. ಅಂತ್ಯಕಾಲಕ್ಕೆ ಒಂದಿಟ್ಟು ಒಂದು ತುತ್ತು ರೊಟ್ಟಿ ಹಾಕ್ತಾನ, ಜಾಕ್ ಮಾಡ್ತಾನ, ಎತ್ತಿ ಮ್ಯಾಗ ಹಾಕ್ತಾನ. ಹಾಂ, ನನ್ನ ಮಗ ಕಣ್ಣು ರೆಪ್ಪೆಗಿಟ್ಟು ಜಾಕ್ ಮಾಡ್ತಿ ಜತನ್ ಮಾಡ್ತಾನ ಅಂತ ತಿಳ್ಕೊಂಡು ಎಲ್ಲರೂ ಬೆಳೆಸಿ ಎಲ್ಲರೂ ಆಸೆ ಅದೇ ಇರ್ತೈತಿ. ಮತ್ತು ಇವರು ಲೋಕಾರೂಢಿ ನೋಡು, ವಯಸ್ಸಾಗ್ತಾ ಆಗ್ತಾ ಬಂತು. ಪರಪ್ಪ ಸಂಜೆಗೆ ಬಂದು ಕುಂತಿದ್ದ. ಯಾಕವಾ ಮೊಮ್ಮಗಳ ಯಾಕೋ ಚಿಂತೆ ಮಾಡ್ಕೊಂತ ಕುಂತಂಗ ಆಗೈತಲ್ಲ ಅಂತ ಬಂದ ಮುದುಕ. ಹೌದು ನೋಡೋ ಅಜ್ಜ, ನಿನ್ನ ಮೊಮ್ಮಗಳು ಎರಡು ದಿವಸ ಆಯ್ತು ಊಟ ಬಿಟ್ಟಳ, ನೀರು ಬಿಟ್ಟಳ, ಎಟ್ಟು ಹೇಳಿದ್ರು ಸಮಾಧಾನ ಆಗವಲ್ದು, ನೀನಾರ ಜರ ನಿನ್ನ ಮೊಮ್ಮಗಳಿಗೆ ಹೇಳು ಅಂತ ಯಾರಂದ್ರು ಶೇಷಪ್ಪ ಅಂದ. ಯಾಕವಾ ಶೇಷಮ್ಮ, ಯಾಕವಾ, ಏನಾಗ್ಯದ ಅಂಥದ್ದು, ಏನು ಮಾಡೋದು ಅಜ್ಜ? ಹಳದಿವಿ ಮಕ್ಕಳೇನೋ ಕೊಟ್ಟ ಆದಿಲಿಂಗ, ಆದ್ರೆ ಅಂತ್ಯಕಾಲದಾಗ ವಯಸ್ಸಾದ ಬಳಕ ತಂದೆ ತಾಯಿ ಜಾಕ್ ಮಾಡ್ತಾನ ನನ್ನ ಮಗ, ಸತ್ರ ಚಿತೆಗೆ ಬೆಂಕಿ ಇಡ್ತಾನ ನನ್ನ ಮಗ ಅಂತ ನಾವು ಭಾಳ ಆಸೆ ಇಟ್ಕೊಂಡಿವಿ. ಆದ್ರೆ ಮಗನೇ ಇಲ್ಲ. ಮಗ ಎಲ್ಲೋ ಲೋಕ ಉದ್ಧಾರ ಮಾಡಕ್ ಹೋಗ್ಯಾನ, ನಮ್ಮನ್ನ ಪರದೇಶಿ ಮಾಡ್ಯಾನ. ಜಗತ್ ಉದ್ಧಾರ ಮಾಡಕ್ ಹೋಗ್ಯಾನ, ನಮ್ಮನ್ನ ಪರದೇಶಿ ಮಾಡ್ಯಾನ. ಮತ್ತು ನಮಗೆ ದುಃಖ ಆಗಲಾದ ಹೆಂಗೆ ಮಾಡಿತ್ತು ಪರಪ್ಪಜ್ಜ, ನೀನಾರ ಹೇಳು ಅಂತ ಶೇಷಮ್ಮ ತೆಗೆದು. ನೋಡವ, ನಿನಗರ ಗೊತ್ತೈತಿ, ಅವ ನಿನ್ನ ಹೊಟ್ಯಾಗ ನೆಪ ಮಾತ್ರಕ್ಕ ಸುಮ್ಮ ಹುಟ್ಟ್ಯಾನ ಈ ಜನ್ಮದಾಗ, ಈ ಜಾತಿಯಾಗವ.
ಅವನಿಗೊಂದು ಹುಟ್ಟಬೇಕಾಗಿತ್ತು, ಅದಕ್ಕೆ ಚಲೋ ಮಂದಿ ಬೇಕಾಗಿತ್ತು. ನೀ ನಡ್ಕೊಂಡೆ ಹನ್ನೆರಡು ವರ್ಷ, ಅವನಿಗೆ ಬರೋ ಇಚ್ಛ ಆತು. ಈಕೆ ಚಲೋ ಅದಾಳ ಮತ್ತು ಚಲೋ ಭೂಮಿಗೆ ಬೀಜ ಬಿತ್ತಿದ್ರ ಬೆಳೆ ಚಲೋ ಬರ್ತೈತೆ ಅಂತ ಗೊತ್ತದ. ಹಂಗೆ ಸದ್ವಿಚಾರ ಸತಿಪತಿ ಭಕ್ತಿವಂತರದಾರ, ಇವ್ರ ಮನೆಯಾಗ ನನಗೆ ಒಂದು ಜಾಗ ಸಿಗ್ತೈತಿ ಅನ್ನೋ ಖಾತ್ರಿಯಾಗಿ ಅವ ಬಂದಾನ. ಆದ್ರೆ ಅವ ಬಂದದ್ದು ನಿಮ್ಮನ್ನು ಸಲುವಾಕ ಲಗ್ನ ಮಾಡಿಕೊಂಡು ಮೊಮ್ಮಕ್ಕಳ ಕೈಯಾಗ ಕೊಟ್ಟು ಆನಂದವಾಗಿರಾಕ ಬಂದಿಲ್ಲವ. ಹುಟ್ಟಕ್ಕೆ ನೆವ ಬೇಕಾಗಿತ್ತು, ಹುಟ್ಟ್ಯಾನ. ಅವ ಬಂದದ್ದ ಬ್ಯಾರೆ ಅದ ಉದ್ದೇಶ ಇಟ್ಕೊಂಡು ಬಂದಾನ. ಅವ ಅವತಾರಿ ಪುರುಷ, ನಿನಗೂ ಗೊತ್ತೈತಲ್ಲ ಶೇಷಮ್ಮ ಅಂದಿವ. ಹೌದಜ್ಜ, ಅದೆಲ್ಲ ಕರೆ ಅದ. ಆದರೂ ಅಂತ್ಯ ಕಾಲದಾಗ ಮಕ್ಕಳು ಮಮಕಾರ ನೋಡು ತಾಯಿದು. ಎಷ್ಟ ಮಾಡಿದ್ರು ತಾಯಿ ಮಮಕಾರ ಅಲ್ಲ, ಕಳ್ಳು ಹೆಂಗೆ ಕೇಳ್ತದ. ಇಪ್ಪತ್ತು ವರ್ಷ ಆತ್ ನನ್ನ ಮಗನ ಮುಖ ನೋಡ್ಲಾದ ಲಾಚೋಟಿಗೆ ಏನು ಹೋಗಿ ತುಪ್ಪ ಕೊಟ್ಟು ದೇವ್ರಿಗೆ ಉಣಿಸಿ ಬಂದು ಹೋದಾವ. ಯವ್ವ ಹಿಂಗೆ ಹೋಗಿ ಹಿಂಗೆ ಬರ್ತೀನಿ ಅಂತ ಹೋದ ಇಪ್ಪತ್ತು ವರ್ಷ ಆತು. ಎಲ್ಲಿ ಅದನೋ, ಎಲ್ಲಿ ಉಂಡಾನೋ, ಹೆಂಗದನೋ, ಅದಾನೋ ಇಲ್ಲೋ ಒಂದು ಗೊತ್ತಾಗಬಾರ್ದು ಕಾಕ. ನನಗರ ಚಿಂತೆ ಆಗಿಬಿಟ್ಟೈತಿ. ಮಗನ ನೋಡ್ಬೇಕನ್ನುವಂಥ ಹಂಬಲ ದಿನ ದಿನದಲ್ಲೇ ಹೆಚ್ಚಾಗತ್ತ. ಕಣ್ಣು ಮುಚ್ಚಿ ಸತ್ತು ಬಿಟ್ಟು ನನ್ನ ಮಗ ನೋಡಲಿಲ್ಲ ಅಂದ್ರೆ ನಾ ಸ್ವರ್ಗದಾಗರ ಹೆಂಗ ನಾನು ಜಾಗ ಸಿಗ್ತೈತಿ ನನಗೆ, ಸ್ವರ್ಗಕ್ಕರೆ ನಾ ಹೆಂಗೆ ಹೋಗ್ತೀನಿ? ನನ್ನ ಮಗ ಬೇಕು ನನಗೆ, ಈ ಸತ್ತು ನನ್ನ ಮಗ ಬೇಕು. ಏನ್ ಮಾಡ್ತೀಯೇನೋ ಗೊತ್ತಿಲ್ಲ, ನಿನ್ನ ಮೊಮ್ಮಗನನ್ನು ನಾಳೆ ನಾನು ಕರೆಸಿ ಮುಖ ತೋರಿಸ್ಬೇಕಂತ ಹಠ ಹಿಡಿದು ಕುಂತ್ಲು, ಊಟ ಬಿಟ್ಲು. ಯಾರೋ ಶೇಷಮ್ಮ. ನೋಡವಾ, ಎಲ್ಲಿ ಕಳ್ಕೊಂಡಿವಿ ಅಲ್ಲೇ ಹುಡುಕ್ಬೇಕು, ಎಲ್ಲಿ ಕಳ್ಕೊಂಡಿವಿ ಅಲ್ಲೇ ಹುಡುಕ್ಬೇಕು. ಕಳ್ಕೊಂಡಲ್ಲಿ ಬಿಟ್ಟು ಬೆಳಕಿನ್ಯಾಗ ಹುಡುಕಿದ್ರೆ ಸಿಗ್ತೈತಿ ಅನ್ನ ತಂಗಿ ಅಂದಿವ ಮುದುಕ. ನೋಡ್ರಿ ಹಿರಿಯರ ಮಾತು ಹೆಂಗಿರ್ತಾವ, ಹಿರಿಯರ ಮಾತು ಬಹಳ ಅರ್ಥಗರ್ಭಿತವಾಗಿರ್ತಾವ. ಅದಕ್ಕೆ ಸಹವಾಸ ಮಾಡಿದ್ರೆ, ಸಂಘ ಮಾಡಿದ್ರೆ ಎಂಥದ್ದು ಮಾಡ್ಬೇಕಂದ್ರೆ ಬಲ್ಲವರ, ತಿಳಿದವರ, ಜ್ಞಾನಿಗಳ ಸಂಘ ಮಾಡ್ಬೇಕು, ಹಿರಿಯರ ಸಂಘ ಮಾಡ್ಬೇಕತ್ತ. ಮಡಿಯಾಳಪ್ಪ ಹುಚ್ಚನವ, ದೊಡ್ಡವ್ರು ಕೂಡ ಬಲ್ಲವ್ರು ಕೂಡ ಕತ್ತಿ ಹೆಂಗ ಸುಮ್ಮ ತಿರುಗಬೇಕಂತ ಹೇಳ್ಯಾನವ. ನೋಡ್ರಿ, ಕತ್ತಿ ಹೆಂಗ ತಿರುಗಬೇಕಂತ ಸುಮ್ಮ ತಿರುಗಬೇಕಂತ. ಹಂಗೆ ತಿರುಗದಾಗನೇ ಒಂದಿಷ್ಟು ಏನಾದರೂ ಸಿಗ್ತೈತಿ ನಮಗೆ, ಒಂದಿಷ್ಟು ಏನಾದರೂ ಸಿಗ್ತೈತಿ. ಎಲ್ಲಿ ಕಳ್ಕೊಂಡಿ ತಂಗಿ ಅಲ್ಲೇ ಹುಡ್ಕೊಂಡು ಅಂದಿವ. ಈಕಿಗೆ ತಿಳಿಲಿಲ್ಲ ಅದು. ಎಷ್ಟು ಅರ್ಥ ಗರ್ಭಿತದ ನೋಡ್ರಿ. ಯಾರೋ ಬೇಕು ಪುರಾಣಕ್ಕೆ ಬಂದಿದ್ಲತ್ತ ಯವ್ವ. ಪುರಾಣಕ್ಕೆ ಬರೋಕ್ಕಿಂತ ಮೊದಲ ಮುದುಕಿಯಾರು ಕೌದಿ ಹೊಲಿತಿದ್ದರಿ. ಕೌದಿ ಕೌದಿ ಹೊಲ್ಕೊಂತ ಕುಂತಿದ್ಲು. ಟೈಮ್ ಆತು, ಮಗ್ಗಲ್ ಮನಿಯಾಕಿ ಗಂಗಾವಾಕಂದ್ಲು, ಯಾಕ ಬರಲ್ಲ ಪುರಾಣಕ್ಕೆ? ಯಾವ ಇದೀಟ್ ಐತೆ, ಅಯ್ಯ ಅದು ಇರ್ತದ ಬಾ, ಪುರಾಣ ಚಲವಾಗ್ಯದ, ಹೋಗು ನಡಿ ಅನ್ನ. ನಾ ಕೌದಿ ಜಾಡ್ಸಿದಳು, ಮಡಿಚಿಟ್ಲು, ಪುರಾಣಕ್ಕೆ ಬಂದಳು, ಪುರಾಣ ಕೇಳಿದ್ಲು, ಪ್ರಸಾದ ಮಾಡಿದ್ಲು. ಇಲ್ಲಿಲ್ಲ ಆ ಊರಾಗ ಪ್ರಸಾದ ಮಾಡಿ ಪುರಾಣ ಮುಗಿಸ್ಕೊಂಡು ಮನೆಗೆ ಹೋದಳು. ಇನ್ನು ಬೆಳತನ ಮುದುಕಿಯರ ನಿದ್ದೊಂದು ಬರಂಗಿಲ್ಲಲ್ಲ, ಏನು ಮಾಡಿದ್ರು ನಿದ್ದೆ ಬರಲಿಲ್ಲ ಆಕಿಗೆ. ಅದಕ್ಕೆ ಏನು ಮಾಡ್ತಾರೆ, ನಿದ್ದೆ ಬರಲ್ಲ ಅದಕ್ಕೆ ಹಿಂದಿನ ಹೆಣ್ಮಕ್ಳು ಕೌದಿ ಹೊಲ್ಕೊಂತ ಕುಂದಿರ್ತಿದ್ರಿ, ಅವ್ ಮಿಲ್ಟ್ರಿ ರಗ್ಗಿದ್ದಂಗೆ. ನಿದ್ದೆ ಬರ್ಲಾದಕ್ಕೆ ಕೌದಿ ಹೊಲ್ಕೊಂಡ್ ಕುಂದಿರ್ತಾವೆ. ಈಗಿನವ್ರು ನಿದ್ದೆ ಬರ್ಲಾದಕ್ಕೆ ಮೊಬೈಲ್ ನೋಡ್ತಾವೆ ಬೆಳತಾನ, ಇಷ್ಟ ವ್ಯತ್ಯಾಸ. ಕೌದಿ ಹೊಲ್ಕೊಂತ ಕುಂತ ಮುದುಕಿ ಹೋತು ಊಟ ಮಾಡಿ ಇನ್ನಾಟ ಮಕ್ಕೋತನ ನಿದ್ದೆ ಬರುತ್ತನ ಕೌದಿ ಹೊಲಿಬೇಕಂದ್ಲು. ಅದು ಸೂಜಿ ಹುಡುಕಿಲ್ದು ಸೂಜಿ ಸಿಗಲಿಲ್ಲ ಅದು. ಅಯ್ಯ ನನ್ನ ಮನ್ಯಾಗ ದೀಪ ಇಲ್ಲ, ಕರೆಂಟ್ ಇಲ್ಲ, ದೀಪ ಐತಿ, ಮತ್ತು ಮಠದ ಮುತ್ಯಾನ ಮಠದಾಗ ಚಂದ ಫೋಕಸ್ ಲೈಟ್ ಹಚ್ಚಾನ ಚಿದಾನಂದ ಗೌಡ, ಮತ್ತು ಅಲ್ಲಿ ಹೋಗಿ ಹುಡುಕ್ಯಾರ ಹುಡುಕ್ಬೇಕಂತ ಮುದುಕ್ ಮನೆಯಿಂದ ಬಂದು ಇಲ್ಲೆಲ್ಲ ಹುಡುಕಾಡಕತ್ರಿ. ಹನ್ನೊಂದಕ್ಕೆ ಪುರಾಣ ಮುಗಿದು ಹೋಗ್ಯದ, ಬಾರ ಆಗ್ಯದ, ಬಂದು ಬೆಳತನ ಹುಡುಕಾಕತ್ತು. ಮಠದಾಗ ಹುಡುಕಾಡಕಂದಿಂತ ಹಿರಿಯ ಮನುಷ್ಯ ಎದ್ದ, ಇದು ಆಯಿ ಏನು ಹುಡುಕಾಕತ್ತೈತಿ, ಪುರಾಣಕ್ಕೆ ಬಂದಾಗ ಏನಾರು ರೊಕ್ಕ ಗಿಕ್ಕ ಕಳ್ಕೊಂಡದನ ಅಂತ ಸುಮ್ಮ ಆದ ಅವನು ಹುಡುಕ್ಯಾಡ. ಏನು ಕಳ್ಕೊಂಡೆ ಆಯಿ ಅಂತ ಇವನು ಹುಡುಕಾಕತ್ತ. ಕೇಳಿದ್ರೆ ಕೇಳ್ಬೇಕಲ್ಲ, ಹುಡುಕಾಕತ್ತ ಹುಡುಕಾಕತ್ತ ಏನು ಕಳ್ಕೊಂಡಿ ಅಂತ ಲಾಸ್ಟಿಗೆ ಎರಡು ಗಂಟೆ ಆಯ್ತು ಹುಡುಕಾಕತ್ತಿ. ಏನು ಕಳ್ಕೊಂಡಿ ಅಂದ. ಏನಿಲ್ಲ ಯಪ್ಪ, ಕೌದಿ ಹೊಲಿ ಸೂಜಿ ಕಳ್ದದ. ಎಲ್ಲಿ ಕಳ್ಕೊಂಡಿ? ಪುರಾಣಕ್ಕೆ ತಂದಿದ್ದೆ ನೀ ಕೌದಿ ಅಂದಿವ. ಏ ಇಲ್ಲ ಯಪ್ಪ, ಪುರಾಣಕ್ಕೆ ಯಾಕೆ ತರ್ತ, ಅದು ಇಲ್ಲಿ ಯಾಕೆ ಹುಡುಕಾಕತ್ತಿ? ಯಪ್ಪ ಮನ್ಯಾಗ ಕೌದಿ ಹೊಲಿ ಹಾಕತ್ತಿದ್ದೆ, ಪುರಾಣ ಟೈಮ್ ಆಗೋಣ ಹಂಗೆ ಬಂದೀನಿ, ದೀಪ ಹಚ್ಚಿಟ್ಟಿದ್ಯಾ, ಜಾಡ್ಸೋದ್ರೊಳಗೆ ಎಲ್ಲಿ ಬಿದ್ದೈತೆ ಗೊತ್ತಿಲ್ಲ, ಅಲ್ಲಿ ಕಂದಿಲ್ಲ ಹುಡುಕಾಡ್ದೆ ಸಿಗ್ಲಿಲ್ಲ, ಲೈಟ್ ಅದಲ್ಲ ಅದಕ್ಕೆ ಇಲ್ಲಿ ಹುಡುಕಾಕತ್ತೀನಿ ಅನ್ಲತ್ತದ ಮುದುಕಿ. ಏನಿಲ್ಲ ಹುಚ್ಚುಕೋಡಿ, ಕಳ್ಕೊಂಡಿದ್ದ ಮನೆಯಾಗ ಲೈಟ್ ಐತಂತ ಇಲ್ಲಿ ಒಂದು ಹುಡುಕಿದ್ರೆ ಸಿಗ್ತೈತ, ನಡಿ ಹುಚ್ಕೊಡಿ ನಡಿ ಮನೆಗೆ ಹೋಗು ನಡೀತಿ. ಇಬ್ರು ಕರ್ಕೊಂಡು ಹೋಗಿ ಕಂದಿಲ್ಲ ಹುಡುಕಿದ್ರೆ ಅಲ್ಲೇ ಬಿದ್ದಿತ್ತಂತ, ಎತ್ಕೊಳ್ಳೋ ಗೋದಾಲಿ ಯಾಕೆ ಬಿದ್ದಿತ್ತಂತ ಹುಡುಕಿ ಕೊಟ್ಟಂತ. ಹಂಗೆ ಎಲ್ಲಿ ಕಳ್ಕೊಂಡಿರ್ತೀವಿ ಅಲ್ಲಿ ಹುಡುಕ್ಬೇಕು. ಬೆಳಕೈತಂತ ತಿಳ್ಕೊಂಡು ಮಠದಾಗ ಬಂದು ಮನೆಯಾಗ ಕಳ್ಕೊಂಡು ಹುಡುಕಿದ್ರೆ ಸಿಗ್ತೈತೇನೋ? ಅದಕ್ಕಂತಾರವರು, ಮುಕ್ತಿ ಎಲ್ಲಿ ಸಿಗ್ತೈತಿ ಅಲ್ಲೇ ಹುಡುಕ್ಬೇಕು. ಹೌದಲ್ರಿ? ಎಲ್ಲಿ ಅದು ಮುಕ್ತಿ? ಎಲ್ಲಿ ಅದು ಮುಕ್ತಿ? ಆ ಮುಕ್ತಿ ಹುಡುಕೋದು ಹೆಂಗ? ಮೋಕ್ಷ ಪ್ರಾಪ್ತಿ ಆಗೋದು ಹೆಂಗ? ಇದು ನೋಡಿ ಚಿಂತನೆ ಮಾಡ್ಬೇಕಲ್ಲ ಜನ ನಾವು.
ಅಲ್ಯಾಕ ಹುಡುಕೂತಿ, ಅಲ್ಯಾಕ ಹುಡುಕತಿ ನೋಡೇ, ಇಲ್ಲೇ ಅದ ಮುಕುತಿ ಅಂತ ಬರೆದ್ರು ಮಡಿವಾಳಪ್ಪನವರು. ಅಲ್ಯಾಕ ಹುಡುಕತಿ, ಎಲ್ಲೆಲ್ಲರ ಯಾಕೆ ಹುಡುಕತಿ, ಇಲ್ಲೇ ಅದ ನೋಡು ಮುಕುತಿ ಅಂತ ಬರೆದ್ರು. ಎಲ್ಲಿ ಅದ ನೋಡು ಮುಕ್ತಿ ಅಂತ ಬರೆದ್ರು. ಎಲ್ಲಿ ಅದಲ್ಲ ನೋಡು ಮುಕ್ತಿ ಹೇಳ್ರಿ? ಮುಕ್ತಿ ಎಲ್ಲಿ ಅದ? ಮುಕ್ತಿ ಅಂದ್ರೆ ಯಾವುದು? ಯಾವುದಕ್ಕ ಮುಕ್ತಿ ಅಂತ ಕರೀತಾರೆ? ಮುಕ್ತನಾಗುವುದು. ಸತ್ತ ಮೇಲೆ ಕೈಲಾಸದಾಗ ಮುಕ್ತಿ ಸುದ್ದಿನ ಹೇಳಾಕತ್ತಿಲ್ಲ ನಿಮಗ. ಮತ್ ಸತ್ತ ಬಳಕ ನರಕಕ್ಕೊಕ್ಕರೋ ಸ್ವರ್ಗಕ್ಕೊಕ್ಕರೋ ಮುಕ್ತಿ ಸಿಗ್ತೈತಿ ಅನ್ನೋದು ಯಾರಿಗ್ ಗೊತ್ತದ? ಅಕಸ್ಮಾತ್ ಯಾರ ಹೋಗಿ ಮ್ಯಾಗಿಂದ ಬಂದವ್ರು ಏನಾರ ಇದ್ರ ಅವ್ರು ಕೇಳ್ಬೋದಾಗಿತ್ತು. ನಾವು ಇಲ್ಲಿ ಹೋದವ್ರು ಬಂದಿಲ್ಲ, ಬಂದವರು ಅಲ್ಲಿಗೆ ಹೋದವರು ಸಿಕ್ಕಿಲ್ಲ ಯಾರು. ಅಲ್ಲಿಂದ ಬಂದಾರ, ಪರಂತು ಇಲ್ಲಿಂದ ಹೋದವರು ಹೊಡ್ಬಳ್ ನಮಗೆ ಸಿಕ್ಕಿಲ್ಲ, ಭೇಟಿ ಆಗಿಲ್ಲ. ಅಂದ ಬಳಕ ಮುಕ್ತಿ ಎಲ್ಲಿ ಐತಂತಂದ್ರ ವಿಷಯಾದಿಗಳಿಂದ ಮುಕ್ತನಾಗಿರುವುದೇ ಮುಕ್ತಿ. ಇದು ನಿಮಗೆ ಅರ್ಥ ಆಗಲಿಲ್ಲ. ವಿಷಯಾದಿಗಳ ಕಡೆಯಿಂದ ಮುಕ್ತನಾಗುವುದು. ವಿಷಯಾದಿಗಳಂದ್ರೆ ಯಾವುದು? ಬೇಕು ಬೇಡೆಂಬ ಆಸೆಗಳ ಏನು ಅದಾವಲ್ಲ, ಅದು ಸರಿಸಿ ಮುಕ್ತನಾಗಿರೋದು. ಹೆಂಗ್ರಿ? ಈ ರಗಡ್ ಕೆಲಸ ಅದಾವ ಹೊಲ್ದಾಗ, ಗೋಧಿ ರಾಶಿ ಅದಾವು, ಉಳ್ಳಾಗಡ್ಡಿ ರಾಶಿ ಅದಾವು, ಕಸ ಅದಾವು, ಇವೆಲ್ಲ ಅದಾವು. ಇದಕ್ಕೆ ಹೋದ್ರೆ ರೊಕ್ಕ ಬರ್ತೈತಿ, ಇಲ್ಲಾಂದ್ರೆ ಉಪವಾಸ ಬೀಳೋದಾಕೈತಿ. ದಿನಕ್ಕೆ ಮುನ್ನೂರು ಮೂರುವರೆ ನೂರು ರೂಪಾಯಿ ಪಗಾರ ಬಿಟ್ಟು ಏನು ಮಾಡೋದು ಗೊತ್ತೈತಿ. ಇದು ಇದ್ರೂ ಕೂಡ ಪುರಾಣ ನಡೆದದ, ಮಠದ ಊರ್ ಜಾತ್ರೆ ಅದ ಅಂತ ಅದನ್ನೊಂದೀಟು ಸರಿಸಿ ಅದರಿಂದ ಮುಕ್ತ ಆಗಿ ಇದ್ರೊಳಗೆ ಬಂದು ಕೂಡುವುದೇ ನಿಜವಾದ ಮುಕ್ತ ಅಂತ ಕರೆಯೋದು. ಮುಕ್ತ ಅಂದ್ರೆ ಏನು? ಅದು ಅದ, ಅದು ಸರ್ಸದದ, ಇದು ಮುಖ್ಯದ, ಇದ್ರೊಳಗೆ ಮಗ್ನ ಆಗಿಬಿಡೋದಕ್ಕೆ ಮುಕ್ತ ಮುಕ್ತ ಅಂತ. ಅದಕ್ಕೆ ಅದ್ರ ಬೇಕು ಬೇಡೆಂಬ ಆಶೆಗಳ ನೀಗುವುದು ಮುಕ್ತ.